ಹಾಯ್ ಫ್ರೆಂಡ್ಸ್, ಕಟೀಲು ಜಾತ್ರೆಯ ಆರಾಟ ದಿನದ ಐದನೇ ಭಾಗಕ್ಕೆ ಎಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನೀವು ದೈವ ಹಾಗೂ ದೇವಿಯ ಭೇಟಿ, ಪ್ರಸಾದ ವಿತರಣೆ, ಚಿನ್ನದ ರಥೋತ್ಸವ ಹಾಗೂ ಕೊಡಮಣಿತ್ತಾಯ ದೈವ ದೇವಸ್ಥಾನದಿಂದ ನಿರ್ಗಮಿಸುವವರೆಗಿನ ಎಲ್ಲ ದೃಶ್ಯವನ್ನು ನೋಡಿದ್ದೀರಿ. ಕೊಡಮಣಿತ್ತಾಯ ದೈವ ಹಾಗೂ ದೇವಿ ಭ್ರಮರಾಂಬಿಕೆಯ ಭೇಟಿಯ ನಂತರ ನಡೆಯುವುದೇ ಈ ಧ್ವಜಾವರೋಹಣ. ಕಟೀಲಿನ ದೇವಳದಿಂದ ಹೊರಹೋದ ಕೊಡಮಣಿತ್ತಾಯನಿಗೆ ಕಟೀಲಿನ ರಥಬೀದಿಯಲ್ಲಿ ಕೋಲ ನಡೆಯುತ್ತದೆ. ಇತ್ತ ದೇವಿಯ ಧ್ವಜಾವರೋಹಣಕ್ಕೆ ಸಿದ್ಧತೆ ನಡೆಯುತ್ತದೆ. ಧ್ವಜಾರೋಹಣದ ಸಂದರ್ಭದಲ್ಲಿ ಕಟ್ಟಿದ ಒಂದೊಂದೇ ವಸ್ತುಗಳನ್ನು ಮೆಲ್ಲಗೆ ತೆಗಿತಾ ಬರ್ತಾರೆ. ಅಂದರೆ ಅಲ್ಲಿ ಧ್ವಜಾರೋಹಣದ ಸಂದರ್ಭದಲ್ಲಿ ಕಟ್ಟಿದ ಹೂವು, ಹಣ್ಣು, ಕಾಯಿ, ಬಾಳೆಗಿಡ ಎಲ್ಲವನ್ನು ಒಂದೊಂದಾಗಿ ಮೆಲ್ಲನೆ ತೆಗಿತಾರೆ. ಧ್ವಜಾರೋಹಣ ಹೇಗೆ ಜಾತ್ರೆಯ ಆರಂಭದ ಸಂಕೇತವು, ಧ್ವಜ ಅವರೋಹಣ ಜಾತ್ರೆ ಮುಗಿದಿದೆ ಅಂತ ಹೇಳುವ ಸಂಕೇತ. ಆದ್ದರಿಂದ ಧ್ವಜಾರೋಹಣ ಆಗಿರುವಾಗ ಇರುವ ಸಂತೋಷ, ಸಡಗರ ಧ್ವಜ ಅವರೋಹಣ ಆಗುವಾಗ ಇರುವುದಿಲ್ಲ. ಒಂದೆಡೆ ಜಾತ್ರೆಯು ಸುಸೂತ್ರವಾಗಿ ನಡೆಯಿತಲ್ಲ ಎಂಬ ಖುಷಿಯಾದರೆ, ಇನ್ನೊಂದೆಡೆ ಆ ತಾಯಿಯನ್ನು ಜಾತ್ರೆಯ ಕಣ್ತುಂಬಿಕೊಳ್ಳಲು ಇನ್ನೊಂದು ವರ್ಷ ಕಾಯಬೇಕಲ್ಲ ಅನ್ನುವ ಬೇಜಾರು. ದೇವಿಯ ಜಾತ್ರೆ ಪ್ರಾರಂಭವಾದ ದಿನದಿಂದ ಪ್ರತಿದಿನ ಬಂದು ಆ ದೇವಿಯನ್ನು ಕಣ್ತುಂಬಿಕೊಂಡರೂ ಇಷ್ಟು ಬೇಗ ಜಾತ್ರೆ ಮುಗಿಯಿತೇ ಎಂಬ ಭಾವನೆ ನನ್ನ ಮನಸ್ಸಿಗೆ ಬಂದಿದ್ದಂತೂ ಸತ್ಯ. ದಿನವಿಡೀ ಎಚ್ಚರವಿದ್ದು ತಾಯಿಯ ಕಟ್ಟೆಪೂಜೆ, ದೇವಿ ದೈವದ ಭೇಟಿ, ಮಹಾರಥ, ಜಳಕದ ಸ್ನಾನ, ತೂಟೆದಾರ, ದೇವಳದ ಒಳಗಿನ ಕೊಡಮಣಿತ್ತಾಯ ದೈವ ಹಾಗೂ ದೇವಿಯ ಭೇಟಿ, ಚಿನ್ನದ ರಥ, ಪ್ರಸಾದ ವಿತರಣೆ, ಈಗ ನಡೆಯುತ್ತಿರುವ ಧ್ವಜಾವರೋಹಣ ಇವೆಲ್ಲ ಆಗುವಾಗ ಸುಮಾರು ಮುಂಜಾನೆ ಆರು ಹದಿನೈದು ಆದರೂ ಕಣ್ಣಿಗೆ ಸ್ವಲ್ಪವೂ ಕೂಡ ನಿದ್ದೆ ಎಂಬುದು ಬರಲಿಲ್ಲ. ತಾಯಿಯನ್ನು ಎಷ್ಟೇ ಕಂಡರೂ ಇನ್ನೂ ನೋಡಬೇಕೆನ್ನುವ ಆಸೆ ತಣಿಯಲಿಲ್ಲ. ಇದು ತಾಯಿಯ ಧ್ವಜಾವರೋಹಣ ಆಗಿಯೇ ಬಿಟ್ಟಿತು. ಈ ತಾಯಿಯ ಜಾತ್ರೆಯನ್ನು ಕಣ್ತುಂಬಿಕೊಳ್ಳಲು ಇನ್ನೊಂದು ವರ್ಷ ಕಾಯಲೇಬೇಕಾಗಿದೆ. ತಮ್ಮ ಕಷ್ಟ ಹೇಳಿ ಬರುವ ಭಕ್ತರ ಮನದಿಷ್ಟವ ಪೂರೈಸುವ ತಾಯಿ ಭ್ರಾಮರಿಯ ಜಾತ್ರೆಯ ಧ್ವಜಾವರೋಹಣ ಕಣ್ತುಂಬಿಕೊಂಡೆವು. ಸಹಸ್ರ ಕೋಟಿ ಭಕ್ತರ ಆರಾಧ್ಯ ದೈವ ಆಕೆ. ತುಳುನಾಡಿನ ಜನರ ಪ್ರೀತಿಯ ಕಟೀಲ್ದಪ್ಪೆ ಉಳ್ಳಾಲ್ತಿ ಎಲ್ಲರಿಗೂ ಸನ್ಮಂಗಳವನ್ನೇ ಉಂಟು ಮಾಡಲಿ.
ಧ್ವಜಾವರೋಹಣದ ನಂತರ ದೇವಳಕ್ಕೆ ಒಂದು ಸುತ್ತು ಬಂದ ನಂತರ ತಾಯಿ ತನ್ನ ಗರ್ಭಗುಡಿಯನ್ನು ಸೇರುತ್ತಾಳೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಆ ತಾಯಿ ಜಗದಂಬೆ ಬ್ರಾಹ್ಮರಿ ಎಲ್ಲರಿಗೂ ಒಳಿತನ್ನೇ ಮಾಡಲಿ, ಸರ್ವರಿಗೂ ಸನ್ಮಂಗಳವನ್ನೇ ಉಂಟು ಮಾಡಲಿ. ತಾಯಿ ಬ್ರಾಹ್ಮರಿ ಗರ್ಭಗುಡಿಯನ್ನು ಸೇರಿದ ನಂತರ ಆಕೆಯ ಪೂಜೆಯನ್ನು ಕಣ್ತುಂಬಿಕೊಂಡೆವು. ತಾಯಿ ಬ್ರಾಹ್ಮರಿಗೆ ಶಿರಬಾಗಿ ನಮಿಸಿ ಹೊರಬರುವ ವೇಳೆಗೆ ಕೊಡಮಣಿತ್ತಾಯ ದೈವದ ಕೋಲವನ್ನು ಕಣ್ತುಂಬಿಕೊಳ್ಳುವ ಸೌಭಾಗ್ಯ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.